ಅಖಂಡ ಭಾರತವನ್ನೇ ತನ್ನ ವಶಕ್ಕೆ ತೆಗೆದುಕೊಳ್ತೇನೆ, ಇಡೀ ಭಾರತ ದೇಶಕ್ಕೆ ಬೇಲಿಯನ್ನು ಹಾಕ್ತೀನಿ, ಇಡೀ ಭಾರತವನ್ನ ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡ್ತೀನಿ ಅಂತ ಬಂದಿದ್ದ ಅಕ್ಬರ್. ಇಂತಹ ಅಕ್ಬರನೇ ತನ್ನದೇ ಕೋಟೆಯ ಪಕ್ಕದಲ್ಲಿ ಇರುವಂತಹ ಪುಟ್ಟದೊಂದು 10 ಅಡಿ ಜಾಗವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಲಾರದೆ ಮಂಡಿಯೂರಿದ, ಸೋತು ಶರಣಾಗತನಾದ. ಹಾಗಾದರೆ ಯಾರಿಗೆ ಶರಣಾದ? ಪ್ರಯಾಗರಾಜ್ ಕಡೆ ಬಂದವನು ಸಖತ್ತಾಗಿದೆ ಎಲ್ಲ ಜಾಗ ಅಂತ ಅದನ್ನೇ ತನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡ್ಕೊಳ್ತಾನೆ ಅಕ್ಬರ್. ಅಲ್ಲೊಂದು ಕೋಟೆಯನ್ನ ನಿರ್ಮಾಣ ಮಾಡ್ತಾನೆ. ಅದಕ್ಕೊಂದು ಬೃಹತ್ತಾದ ರಕ್ಷಣಾ ಗೋಡೆಯನ್ನ ನಿರ್ಮಾಣ ಮಾಡ್ತಾನೆ. ಅಲ್ಲೊಂದು ಕಡೆ ಸಮಸ್ಯೆ ಉದ್ಭವಿಸುತ್ತೆ. ಗೋಡೆಯ ಮಾರ್ಗದಲ್ಲಿ ಒಂದು ಮಂದಿರ ಅಡ್ಡ ಬರ್ತಾ ಇತ್ತು. ಹಾಗಾಗಿ ಆ ಮಂದಿರವನ್ನೇ ಎತ್ತಿ ಬಿಸಾಕೋ ನಿರ್ಧಾರಕ್ಕೆ ಬರ್ತಾನೆ. ಆದರೆ ಅವನಿಂದ ಆಗಲೇ ಇಲ್ಲ. ಇದೊಂದು ಸಮಸ್ಯೆಯಾಗಿ ಬಿಡ್ತು. ಅದೇನಂದ್ರೆ, ಇರೋ ಬರೋರೆಲ್ಲ ಕೈ ಹಾಕಿದಾಗ್ಯೂ ಕೂಡ ಮಂದಿರದೊಳಗಿರುವಂತಹ ಮೂರ್ತಿಯನ್ನ ಯಾರಿಂದಲೂ ಕೂಡ ಅಲುಗಾಡಿಸಲು ಕೂಡ ಸಾಧ್ಯವಾಗಲೇ ಇಲ್ಲ. ಇದ್ದಂತಹ ಶಕ್ತಿಯನ್ನೆಲ್ಲ ಉಪಯೋಗ ಮಾಡ್ತಾರೆ. ಆ ಮೂರ್ತಿ ಜಪ್ಪಯ್ಯ ಅಂದ್ರೂ ಕೂಡ ಮಿಸುಗಾಡ್ತಾನೆ ಇಲ್ಲ, ಅಲುಗಾಡ್ತಾನೆ ಇಲ್ಲ. ಅತ್ತ ಮೂರ್ತಿ ಕಿತ್ತಾಕೋ ಪ್ರಯತ್ನ ನಡೀತಾ ಇದ್ರೆ ಇತ್ತ ಅಕ್ಬರನ ನೆಚ್ಚಿನ ಕುದುರೆ ಇದ್ದಕ್ಕಿದ್ದಂತೆ ಸತ್ತು ಹೋಗುತ್ತೆ. ಆತನ ಪತ್ನಿಯ ಕಣ್ಣಲ್ಲಿ ಚಿಕ್ಕದೊಂದು ಗುಳ್ಳೆಯಂತೆ ಕಾಣಿಸಿಕೊಂಡು ದೊಡ್ಡ ಗುಳ್ಳೆಯಾಗಿ ಬಿಡುತ್ತೆ, ಗಾಯವಾಗಿ ಬಿಡುತ್ತೆ. ಇಷ್ಟಕ್ಕೆ ಮುಗಿಯದ ಮೂರ್ತಿಗೆ ಇನ್ನೂ ಬಲ ಪ್ರಯೋಗಿಸುತ್ತಿದ್ದಂತೆಯೇ ಕೋಟೆಯ ಒಳ ಆವರಣದ ಗೋಡೆಗಳಲ್ಲೆಲ್ಲ ಬಿರುಕು ಕಾಣಿಸಿಕೊಳ್ಳಲು ಶುರುವಾಯಿತು. ಇದ್ಯಾಕೋ ಎಡವಟ್ಟಾಗ್ತಿದೆ ಅನ್ನೋದು ಅಕ್ಬರ್ಗೆ ಗೊತ್ತಾಯಿತು. ಓಡಿ ಬಂದವನೇ ಮೂರ್ತಿಯೆದುರು ಮಂಡಿಯೂರಿ ನೇರವಾಗಿ ಸಾಗಿದ್ದ ಗೋಡೆಯನ್ನ ಪಕ್ಕಕ್ಕೆ ತಿರುಗಿಸಿ ಆ ಮಂದಿರವನ್ನ ಸುತ್ತು ಬಳಸಿ ಹೋಗುವಂತೆ ನಿರ್ಮಿಸಿದ. ನಂತರ ಅವನಿಗೆ ಆಗುವಂತಹ ತೊಂದರೆಗಳು, ಕಷ್ಟಗಳು ನಿವಾರಣೆಯಾದವು, ಅನಾಹುತಗಳು ನಿಂತುಕೊಳ್ತವೆ. ಬಂಧುಗಳೇ, ಈ ಕಥೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಅಕ್ಬರ್ನ ನಂತರದಲ್ಲಿ ಮುಂದೊಂದು ದಿನ ಹಿಂದೂ ಹಾಗೂ ದೇವಸ್ಥಾನಗಳ ನಾಶಕ್ಕಾಗಿಯೇ ಹುಟ್ಟಿ ಬಂದವನಂತೆ ಆಡ್ತಾ ಇರುವಂತಹ ಔರಂಗಜೇಬ ಕೂಡ ಬಂದ.
ಔರಂಗಜೇಬ್ ಕೂಡ ಮಹಾಕ್ರೂರಿ, ಪರಮನಿಕೃಷ್ಟ. ಅಧಿಕಾರದ ಗದ್ದುಗೆ ಏರಿದ ನಂತರದಲ್ಲಿ ಪ್ರಯಾಗರಾಜ್ಗೆ ಬಂದಾಗ ಇಲ್ಲಿರೋ ಕೋಟೆಯ ಪಕ್ಕದಲ್ಲಿನ ಮೂರ್ತಿಯೊಂದು ಅಕ್ಬರನಿಗೆ ಸೋಲೊಪ್ಪಿಕೊಳ್ಳುವಂತೆ ಮಾಡಿದ ಸಂಗತಿಯನ್ನ ತಿಳಿತಾನೆ, ಆಶ್ಚರ್ಯವಾಗ್ತಾನೆ. ಮಥುರಾ, ಅಯೋಧ್ಯ, ಕಾಶಿ ಸೇರಿದಂತೆ ಸಾಮ್ರಾಜ್ಯದ ಉದ್ದಗಲಕ್ಕೂ ಮಂದಿರಗಳ ನಾಶ ಮಾಡ್ತಾ ಬಂದವನಿಗೆ ಇದೊಂದು ಸಣ್ಣ ಮೂರ್ತಿ ಯಾವ ಲೆಕ್ಕದ್ದು, ಈ ದೇವಸ್ಥಾನ ಯಾವ ಲೆಕ್ಕದ್ದು? ಕೂಡಲೇ ಆ ಮೂರ್ತಿಯನ್ನ ಅಲ್ಲಿಂದ ಕಿತ್ತೆಸೆದು ಪಕ್ಕದಲ್ಲಿರುವಂತಹ ಯಮುನಾ ನದಿಗೆ ಎಸೆಯಲು ಆದೇಶವನ್ನು ಮಾಡ್ತಾನೆ. ಮತ್ತೊಮ್ಮೆ ಆ ಮೂರ್ತಿಯನ್ನ ಕೀಳೋ ಪ್ರಯತ್ನ ಪ್ರಾರಂಭವಾಗುತ್ತೆ. ಆದರೆ ಅದೆಲ್ಲಿ ಅಲಗಾಡಬೇಕು? ಆ ಮೂರ್ತಿಯ ಸುತ್ತಲೂ ಮಣ್ಣು ತೆಗೆದು ಬುಡದಿಂದಲೇ ಅದನ್ನ ಎತ್ತಿಸೋಣವೆಂದು ಮಣ್ಣು ತೆಗೆದರೆ ಮಣ್ಣು ತೆಗೆದಂತೆಲ್ಲ ಮೂರ್ತಿಯೇ ಮಣ್ಣೊಳಗೆ ಇಳಿಯುತ್ತಾ ಹೋಯಿತು. ಅಲ್ಲದೆ ಕೋಟೆಯ ಗೋಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡು ಕಲ್ಲುಗಳು ಕುಸಿಯತೊಡಗಿದವು. ಕೊನೆಗೆ ಮೂರ್ತಿಯು 10 ಅಡಿಗಳಷ್ಟು ಆಳಕ್ಕಿಳಿದು ಕೂತಾಗ ಇದು ತನ್ನಿಂದಾಗದ ಮಾತು ಅನ್ನೋದು ಅರಿತಂತಹ ಔರಂಗಜೇಬನು ಆ ಮೂರ್ತಿಯೆದುರು ಸೋಲನ್ನು ಒಪ್ಕೊಳ್ತಾನೆ. ಹೀಗೆ ಅಕ್ಬರ್ನಿಂದ ಔರಂಗಜೇಬನವರೆಗೂ ಮೊಘಲರ 5-6 ತಲೆಮಾರುಗಳೇ ಬಂದರೂ ಕೂಡ ತನ್ನನ್ನ ಒಂದಿಂಚು ಅಲುಗಾಡಿಸಲಾಗದಂತೆ ಮಾಡಿ ತನ್ನೆದುರು ಮಂಡಿಯೂರುವಂತೆ ಮಾಡಿದವನೇ ಪ್ರಯಾಗರಾಜದ ತ್ರಿವೇಣಿ ಸಂಗಮದ ಬಳಿಯಲ್ಲಿರುವಂತಹ ಶಯನಾವಸ್ಥೆಯಲ್ಲಿರುವಂತಹ ಮೂರ್ತಿಯ ರೂಪದಲ್ಲಿ ಇರುವಂತಹ ಲೇಟೆ ಹನುಮಾನ್ ಅಥವಾ ಬಡೆ ಹನುಮಾನ್ ಅಂತ ಕರೀತಾರೆ ಅವನನ್ನ. ಆ ಲೇಟೆ ಹನುಮಾನ್ ಅಥವಾ ಬಡೆ ಹನುಮಾನ್ ದೇವಸ್ಥಾನದೊಳಗಿರುವಂತಹ ನಮ್ಮ ಹನುಮಂತ, ಆಂಜನೇಯ, ಅಂಜನಾಪುತ್ರ, ಶ್ರೀರಾಮ ಭಕ್ತ. ಪ್ರಯಾಗ್ರಾಜ್ ಕೋಟೆಯ ಗೋಡೆಯ ಬದಿಯಲ್ಲಿರೋ ಈ ಸಣ್ಣ ಪುಟ್ಟ ದೇಗುಲದೊಳಗೆ ಮಲಗಿರುವಂತಹ ಬೃಹತ್ ಹನುಮಂತನ ವಿಶೇಷ ಅಂದ್ರೆ ಮೂರ್ತಿಯು ನೆಲಮಟ್ಟದಿಂದ 10 ಅಡಿ ಆಳದಲ್ಲಿದೆ. ನಾನು ಕೂಡ ಕುಂಭಮೇಳಕ್ಕೆ ಹೋದಾಗ ಬಡೆ ಹನುಮಾನನ ದರ್ಶನವನ್ನು ತಕ್ಕೊಂಡು ಬಂದಿದ್ದೇನೆ. ಈಗ ಸುಮಾರು 10-15 ಅಡಿ ಆಳದಲ್ಲಿ ಕೆಳಗಿದೆ. ಭೂಮಿಯ ಮೇಲೆ ಅಂಗಾತವಾಗಿ ಮಲಗಿರುವುದು ಈ ಬಡೆ ಹನುಮಾನ್.
ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಪ್ರತಿ ವರ್ಷ ಸ್ವತಃ ಗಂಗೆಯೇ ಈತನವರೆಗೂ ಹರಿದು ಬಂದು ಸ್ನಾನವನ್ನ ಮಾಡಿಸಿ ಹೋಗ್ತಾಳಂತೆ. ಇದೊಂದೇ ದೇವಸ್ಥಾನವಲ್ಲ, ಮುಸ್ಲಿಂ ದೊರೆಗಳು ದೇಶದ ಉದ್ದಗಲಕ್ಕೂ ಸಾವಿರಾರು ದೇವಾಲಯಗಳ ಧ್ವಂಸ ಮಾಡಿದಾಗ್ಯೂ ಕೂಡ ಒಂದೇ ಒಂದು ಹನುಮನ ಮಂದಿರವನ್ನ ಕೆಡವಲು ಆಗಿಲ್ಲವಲ್ಲ ಅನ್ನೋ ಸತ್ಯ ಈಗ ತಿಳಿತಾ ಇದೆ. ಅಯೋಧ್ಯೆಯ ಹನುಮಾನಗಡಿ ದೇವಸ್ಥಾನ, ದೆಹಲಿಯ ಪ್ರಾಚೀನ ಹನುಮಾನ್ ದೇವಾಲಯ, ಪ್ರಯಾಗ್ರಾಜ್ನ ಬಡೆ ಹನುಮಾನ್ ಮಂದಿರ, ಹೀಗೆ ಒಂದೇ ಒಂದು ಮಂದಿರದ ಒಂದು ಇಟ್ಟಿಗೆಯನ್ನು ಕೂಡ ಕೆಡವಲು ಆಗಲಿಲ್ವಂತೆ ಅವರಿಗೆ. ಅಂದ್ರೆ ತನ್ನನ್ನ ಮುಟ್ಟಲು ಬಂದವರನ್ನ ಮಂಡಿಯೂರಿಸಿದಂತಹ ಹನುಮಂತ ಅವನು. ಇಂತಹ ಹನುಮನ ದರ್ಶನವನ್ನ ಪ್ರಯಾಗ್ರಾಜ್ಗೆ ಹೋದಾಗ ತಪ್ಪದೆ ಪಡೆದುಕೊಂಡು ಬನ್ನಿ ಬಂಧುಗಳೇ. ನೋಡಲು ಅತ್ಯಂತ ಸುಂದರವಾಗಿರುವನು. ಮಲಗಿರುವ ಸ್ಥಿತಿಯಲ್ಲಿರುವಂತಹ ಹನುಮಂತ ಸಿಗುವುದು ಬಹಳ ವಿರಳ. ಹನುಮಂತನ ಕೃಪೆ ತಮ್ಮೆಲ್ಲರ ಮೇಲೂ ಕೂಡ ಆಗಲಿ. ಪವನ ತನಯ ಸಂಕಟ ಹರಣ ಮಂಗಳ ಮೂರುತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಸಿಯಾವರ ರಾಮಚಂದ್ರ ಜಿ ಕಿ ಜೈ, ಪವನ ಸುತ ಹನುಮಾನ್ ಕಿ ಜೈ, ಅಂಜನಾ ಪುತ್ರ ಆಂಜನೇಯ ಕಿ ಜೈ, ಸಂಕಟ ಮೋಚನ ಮಹಾಬಲಿ ಹನುಮಾನ್ ಕಿ ಜೈ. ಬೋಲೋ ಭಾಯಿ ಸಬ ಸಂತನ ಕಿ ಜೈ ಜೈ ಜೈ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಈವರೆಗೂ ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ.